ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸೋಮವಾರ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಇವತ್ತು ಸೋಮವಾರ, ಬೆಳಗ್ಗೆಯಿಂದ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇವಾಗ ಬ್ಲಾಗ್ನ ಶುರು ಮಾಡಿದ್ದೀನಿ. ಯಾಕೋ ತುಂಬ ಸ್ಟ್ರೈನ್ ಆಗ್ತಿತ್ತು ಬೆಳಗ್ಗೆಯಿಂದ ಎಲ್ಲ ಕ್ಲೀನಿಂಗ್ ಕೆಲಸಗಳು. ಮನೆ ಕೆಲಸ ಮುಗಿಸೋ ಅಷ್ಟರಲ್ಲೇ ಇಷ್ಟೊತ್ತಾಗೋಗುತ್ತೆ ಸ್ನೇಹಿತರೆ. ಎಷ್ಟೊತ್ತು ಅಂದರೆ ಒಂದು ನೋಡಿ, ಇವತ್ತು ಸ್ನಾನ ಆಗಿ ಪೂಜೆ ಮುಗಿಸೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಇಷ್ಟೊತ್ತಾಗೋಗ್ತಿದೆ. ಇನ್ನು ಎಕ್ಸ್ಟ್ರಾ ಕೆಲಸ, ಕ್ಲೀನಿಂಗ್ ಕೆಲಸ ಅಂದರೆ ಹೆಂಗಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು ಕೂಡ. ಇವಾಗ ಅಡುಗೆ ಪ್ರಿಪೇರ್ ಮಾಡಬೇಕು. ಇವತ್ತು ಕೋಸು ಹಾಕಿ ಸಾಂಬಾರು ಮಾಡಿದ್ದೀನಿ, ಅಂದರೆ ಎಲೆಕೋಸು ಹಾಕಿ ಬಸ್ಸಾಂಬಾರು ಮಾಡಿದ್ದೀನಿ. ತುಂಬ ದಿನ ಆಯಿತು ಬಸ್ಸಾರು ಮಾಡಿ, ಅಂದರೆ ಎಲೆಕೋಸು ಹಾಕಿ ಬಸ್ಸಾರು ಮಾಡಿ. ಚೆನ್ನಾಗಿರುತ್ತೆ ಸಾಂಬಾರು. ಹಾಗಾಗಿ ಇವತ್ತು ಡೈಲಿ ಒಂದೇ ಥರ ತಿಂದು ಬೇಜಾರಾಗುತ್ತಲ್ಲ, ಹಾಗಾಗಿ ಇರಲಿ ಅಂತ ಹಾಕಿದ್ನಿ. ಸೊ ಇವತ್ತಿನ ಬ್ಲಾಗ್ನಲ್ಲಿ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬಂದ್ಬಿಡಿ. ಸೊ ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಡುಗೆ ಮಾಡ್ತಾ ನಿಮ್ಮ ಜೊತೆ ಮಾತಾಡ್ತೀನಿ. ಅಡುಗೆಗೆ ಇಟ್ಟು ಬಂದೆ. ಸೊ ಏನು ಮಾತಾಡಬೇಕು ಅಂತ ಅಂದ್ಕೊಂಡೆ ಇವತ್ತು ಅಂತಂದರೆ, ನಿನ್ನೆ ಒಬ್ರದ್ದು ವೀಡಿಯೋ ನೋಡ್ತಾ ಇದ್ದೆ. ಸೊ ಸುಮಾರು ದಿನಗಳಿಂದ ಒಂದು ಫಿಫ್ಟೀನ್ ಡೇಸ್ ಆಯಿತು ಅನಿಸುತ್ತೆ, ಎಲ್ಲರ ಒಂದು ಯೂಟ್ಯೂಬ್ ಚಾನಲಲ್ಲೂ ಕೂಡ ಇದನ್ನು ಶೇರ್ ಮಾಡ್ತಾಯಿದ್ರು. ಅಂದರೆ ಸುಮಾ ಗೌಡ್ರು ಯೂಟ್ಯೂಬ್ ಚಾನಲ್ ಅಂತ ಇದೆ ನೋಡಿ. ಸೊ ಹದಿನೈದು ದಿವಸ ಆಯಿತು ಅವ್ರು ತೀರ್ಕೊಂಡು. ತುಂಬ ಬೇಜಾರಾಯಿತು ನಮಗೂ ಕೂಡ. ಯಾಕೆ ನಾನು ವೀಡಿಯೋನಲ್ಲಿ ಈ ಮ್ಯಾಟ್ರನ್ನ ತೊಗೊಳ್ಳಿಲ್ಲ ಅಂದರೆ, ಸುಮಾರು ಜನ ಬರೀ ವ್ಯೂಸ್ಗೋಸ್ಕರ ಒಂದಷ್ಟು ಹಾಕಿ ಹಾಕಿ ಇದು ಮಾಡ್ತಾಯಿದ್ರು. ಸೊ ಅವ್ರುಗಳ ಮನಸ್ಸಿಗೂ ನೋವು ಮಾಡಬಾರ್ದು ನೋಡಿ, ಹಾಗಾಗಿ ನಾನೇನು ಈ ಮ್ಯಾಟ್ರನ್ನ ನಾನು ತೊಗೊಂಡಿರಲಿಲ್ಲ. ಸೊ ನಿನ್ನೆ ಸ್ವಾತಿ ಗೌಡ ಅವ್ರದ್ದು ಒಂದು ವಿಡಿಯೋ ನೋಡಿದೆ. ಯಾಕೆಂದರೆ ಅವರ ತಾಯಿ ತೀರ್ಕೊಂಡಾಗಿಂದ ಅವರು ವೀಡಿಯೋಸ್ನ ಹಾಕೇ ಇರಲಿಲ್ಲ. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೆ, ನಾನು ಕೂಡ ಅವ್ರ ಫಾಲೋವರ್ಸು. ಸೊ ನನ್ನ ಥರನೇ ಸುಮಾರು ಜನ ಅವ್ರ ಫಾಲೋವರ್ಸ್ ಇದ್ದಾರೆ. ಅವ್ರ ವೀಡಿಯೋಸ್ನ ನೋಡ್ತಾ ಇದ್ದೆ, ತುಂಬ ನೋವಾಯಿತು ಮನಸ್ಸಿಗೆ. ಯಾಕೆಂದರೆ ಅಂತಂದರೆ ತಾಯಿ ಕಳ್ಕೊಂಡಿರೋ ನೋವು ತಾಯಿನ ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ನೋವು ಏನು ಅಂತ. ಸೊ ದೊಡ್ಡವ್ರು ಹೇಳ್ತಾರೆ, ತಂದೆ ಕಳ್ಕೊಂಡ್ರೆ ಅಲ್ಲ ತಬ್ಲಿ, ತಾಯಿ ಕಳ್ಕೊಂಡ್ರೆ ನಾವು ತಬ್ಲಿಗಳಾಗೋದು ಮಕ್ಕಳು ಅಂತ ಹೇಳ್ತಾರೆ. ಅದು ಅಕ್ಷರ ಸಹ ನಿಜ. ಯಾಕೆಂದರೆ ಅವ್ರು ನೋಡಿದಾಗ ನನಗೂ ತುಂಬ ಬೇಜಾರಾಯಿತು. ಅದರಲ್ಲೂ ಹೆಣ್ಮಕ್ಳು ತಾಯಿ ಇಲ್ಲ ಅಂತಂದರೆ ಅದ್ರ ನೋವನ್ನು ಹೇಳ್ಕೊಳಕ್ಕಾಗಲ್ಲ, ಬಾಯಿ ಮಾತಲ್ಲಿ ನಾವು ಹೇಳ್ಕೊಳಕ್ಕಾಗಲ್ಲ. ಸೊ ಯಾಕೆ ಇವತ್ತು ಈ ಮ್ಯಾಟ್ರನ್ನ ತೊಗೊಂಡೆ ಅಂತಂದರೆ, ತುಂಬ ದಿನಗಳಾದಮೇಲೆ ತೊಗೊಂಡೆ, ಯಾಕೆಂದರೆ ನಿನ್ನೆ ಅವರ ವೀಡಿಯೋ ನೋಡಿದೆ. ಸೊ ಹೇಳಬೇಕು ಅಂತ ಅನ್ನಿಸ್ತು. ತುಂಬ ಬೇಜಾರಾಯಿತು ಅವ್ರನ್ನ ನೋಡಿ. ನಿಜವಾಗ್ಲೂ ಅವ್ರ ಕಣ್ಣೀರನ್ನ ನಮಗೆ ನೋಡೋಕ್ಕಾಗ್ತಾಯಿಲ್ಲ, ತುಂಬ ನೋವಾಯಿತು ಮನಸ್ಸಿಗೆ. ನಾನು ಅವ್ರ ತಾಯಿದು ಬ್ಲಾಗ್ಸ್ಗಳನ್ನ ನೋಡ್ತಾ ಇದ್ದೆ, ಸ್ವಾತಿ ಗೌಡ ಅವ್ರದ್ದು ಕೂಡ ನೋಡ್ತಾ ಇದ್ದೆ ಬ್ಲಾಗ್ಸ್ಗಳನ್ನ. ತುಂಬ ಚೆನ್ನಾಗಿ ಬರ್ತಾಯಿತ್ತು ಬ್ಲಾಗ್ಸ್ ಎಲ್ಲನೂ ಕೂಡ. ಅಂದರೆ ತುಂಬ ಬೇಗ ಹೊರ್ಟೋದ್ರು ಆಂಟಿ ಅಂತಲೇ ಹೇಳ್ಬೋದು. ಯಾಕೆ ಮ್ಯಾಟ್ರ್ ತೊಗೊಂಡೆ ಅಂತ ಹೇಳ್ತೀನಿ. ನಮ್ಮನೇಲೂ ಕೂಡ ಇಬ್ಬರು ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. ಸೊ ಅದರಲ್ಲಿ ಒಬ್ಬರನ್ನ ಆಲ್ರೆಡಿ ನಾವು ಕಳ್ಕೊಂಡಿದ್ದೀವಿ. ಇನ್ನೊಬ್ರು ಬಂದು ಯಾರೂ ಅಲ್ಲ, ನಮ್ಮ ಅಮ್ಮನೇ. ಸೊ ಹೊಸ ವ್ಯೂವರ್ಸ್ ಆದರೆ ಗೊತ್ತಿರಲ್ಲ, ನಮ್ಮ ಅಮ್ಮಂಗೂ ಕೂಡ ಕ್ಯಾನ್ಸರ್ ಇದೆ, ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಅಮ್ಮಂಗಿರುವಂಥದ್ದು. ಅಮ್ಮಂಗೆ ಹೆಂಗೆ ಹೆಂಗಾಯಿತು, ಏನು ನಮ್ಗೆ ಹೇಗೆ ಗೊತ್ತಾಯಿತು ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಸೊ ಏನು ಗೊತ್ತಾ ಸ್ನೇಹಿತರೆ, ಕ್ಯಾನ್ಸರ್ ಅನ್ನೋದು ಹೇಗೆ ಹರಡ್ತಾ ಇದೆ, ಎಷ್ಟು ಫಾಸ್ಟಾಗಿ ಹರಡ್ತಾ ಇದೆ ಎಲ್ಲ ಕಡೆ ಅಂತ ನೀವೇ ನೋಡ್ತಾ ಇದ್ದೀರಾ. ಇವಾಗಂತೂ ಮನೇಲಿ ಮನೇಲಿ ಒಬ್ಬರು ಕ್ಯಾನ್ಸರ್ ಪೇಷಂಟ್ ಇದ್ದಾರೆ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಈ ಹೇಗೆ ಶುಗರೆಲ್ಲ ಎಲ್ಲ ಕಡೆ ಹರಡ್ ಹರ್ಡ್ಕೊತ ಮನೇಲಿ ಇಬ್ಬರು ಮೂರು ಜನ ಪೇಷಂಟ್ ಇದ್ದಾರೆ ಶುಗರ್ ಪೇಷಂಟು ಅನ್ನೋ ಥರ, ಕ್ಯಾನ್ಸರ್ದು ಕೂಡ ಹಾಗೇನೆ. ಯಾಕೆ ತುಂಬ ಭಯ ಆಗುತ್ತೆ ಇವಾಗಂತೂ ಹೆಣ್ಮಕ್ಳಿಗಂತೂ. ತುಂಬ ಚಿಕ್ಕ ವಯಸ್ಸಿಂದನೇ ಕ್ಯಾನ್ಸರ್ ಸ್ಟಾರ್ಟ್ ಆಗ್ತಾ ಇದೆ. ಅದರಲ್ಲಂತೂ ಬ್ರೆಸ್ಟ್ ಕ್ಯಾನ್ಸರು ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ಯಾಕೆ ಬರ್ತಾ ಇದೆ ಅಂತ ಯಾರಿಗೂ ಕಂಡುಹಿಡಿಯೋಕ್ಕಾಗಿಲ್ಲ ನಿಜವಾಗ್ಲೂ. ಒಂದೇನು ಅಂತಂದರೆ ಒಂದಷ್ಟು ಜನ ಕ್ಯೂರ್ ಆಗ್ಬೋದು ಕ್ಯಾನ್ಸರ್ ಬಂದಾಗ. ಸೊ ಒಂದಷ್ಟು ಜನ ಉಳಿಯೋದೇ ಇಲ್ಲ. ಸೊ ಅದೆಲ್ಲ ಹಣೆ ಬರಹ ಅಂತ ಹೇಳ್ಬೋದು. ಏನು ಅಂತಂದರೆ ಹೆಣ್ಮಕ್ಳು ಬ್ರೆಸ್ಟ್ ಕ್ಯಾನ್ಸರ್ ಎಲ್ಲ ಕಡೆ ಜಾಸ್ತಿ ಆಗ್ತಾ ಇರೋದ್ರಿಂದ ಸೊ ನಮಗೆ ಏನು ಅಂತಂದರೆ ಹೆಣ್ಮಕ್ಳು ಅವಾಗವಾಗ ಬ್ರೆಸ್ಟ್ನ ಚೆಕ್ ಮಾಡ್ಕೊಬೇಕಾಗತ್ತೆ. ಯಾಕೆಂತಂದರೆ ಯಾವುದೇ ಗಂಟು ಗುಳ್ಳೆಗಳಾಗಲಿ, ಗಂಟು ಈ ಥರದ್ದೆಲ್ಲ ಏನೇ ಕಾಣಿಸ್ಕೊಂಡ್ರೂ ಕೂಡ, ಯಾಕೆಂದರೆ ನಾವೇ ಸೆಲ್ಫ್ ಚೆಕ್ ಮಾಡ್ಕೊಬೇಕು. ಯಾಕೆಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ, ತುಂಬ ಕಷ್ಟ. ಯಾಕೆಂದರೆ ಫಸ್ಟ್ ಸ್ಟೇಜು ಅರ್ಲಿ ಸ್ಟೇಜಲ್ಲಿದ್ದರೆ ಖಂಡಿತ ಕ್ಯೂರ್ ಆಗುತ್ತೆ, ಮೆಡಿಸನ್ ಕೂಡ ಬೇಗ ಸಿಗುತ್ತೆ. ಜೊತೆಗೆ ಬಾಡಿ ಚೆನ್ನಾಗಿ ರಿಯಾಕ್ಟ್ ಮಾಡುತ್ತೆ ತಗೊಳ್ಳೋವಂಥ ಮೆಡಿಸನ್ಗೆ. ಸೊ ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನೆಗ್ಲೆಕ್ಟ್ ಮಾಡ್ಕೊಂಡು ಹೋದ್ವಿ ಅಂತ ಅಂದರೆ ಜೀವಕ್ಕೇ ತೊಂದರೆ. ಯಾಕೆಂದರೆ ನನ್ನ ಎಕ್ಸ್ಪೀರಿಯನ್ಸ್ ಅಮ್ಮಂಗೆ ಆಗಿರೋದನ್ನು ನೋಡಿ, ನೆಗ್ಲೆಕ್ಟ್ ಮಾಡಿರೋದನ್ನ ನೋಡಿ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಹೇಳ್ತಾ ಇರೋದು. ಸೊ ಚೆಕ್ ಮಾಡ್ಕೋಬೇಕಾಗತ್ತೆ, ಒಂದು ತಿಂಗ್ಳಿಗೆ ಒಂದು ಸಲ ಯಾವಾಗಲೂ ಚೆಕ್ ಮಾಡ್ಬೇಕು, ಚೆಕ್ ಮಾಡ್ಕೋಬೇಕಾಗತ್ತೆ ಬ್ರೆಸ್ಟ್ನ. ಏನಾದರೂ ಗುಳ್ಳೆ ಗಂಟು ಈ ಥರ ಏನಾರು ಕೈಗೆ ಸಿಗೋ ಥರ ಸಿಗ್ತಾ ಇದೆ ಅಂತ ಅಂದರೆ ಖಂಡಿತ ನೀವು ಫ್ಯಾಮಿಲಿ ಡಾಕ್ಟ್ರು ಅಥವಾ ಲೇಡಿ ಡಾಕ್ಟ್ರಿಗೆ ನೀವು ತೋರಿಸ್ಕೋಬೇಕಾಗತ್ತೆ. ಆಮೇಲೆ ಬ್ರೆಸ್ಟು ತುದಿನಲ್ಲಿ ನಿಮ್ಗೆ ಏನಾದರೂ ನೀರು ಥರ ಬರ್ತಾ ಇದೆ ಅಥವಾ ಹಾಲು ಥರ ಬರ್ತಾ ಇದೆ, ಗಂಟು ಸಿಗ್ತಾ ಇದೆ ಅಥವಾ ಒಂಥರ ಒಳಗೋಗಿರೋ ಥರ ಆಗಿದೆ, ಈ ಥರ ಎಲ್ಲ ಆದ್ರೂ ಕೂಡ ನೀವು ತಕ್ಷಣ ಫ್ಯಾಮಿಲಿ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ. ಇಲ್ಲ ಅಂತಂದರೆ ಲೇಡಿ ಡಾಕ್ಟ್ರಿಗೆ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಳ್ಳಿ. ಸ್ಕ್ಯಾನ್ ಮಾಡಿಸೋದ್ರಿಂದ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಬೇಗ ಗೊತ್ತಾಗುತ್ತೆ. ಸೊ ನೆಗ್ಲೆಕ್ಟ್ ಮಾಡಬೇಡಿ. ಇನ್ನೊಂದು ಏನು ಅಂತಂದರೆ ಸೊ ಏನು ಅಂತಂದರೆ ನಾವು ಹೆಣ್ಮಕ್ಳು ವರ್ಷಕ್ಕೊಂದು ಬಾರಿನಾದ್ರೂ ಬಾಡಿ ಚೆಕಪ್ ಮಾಡಿಸ್ಕೋಬೇಕಾಗುತ್ತೆ. ಯಾಕೆಂತಂದರೆ ಇವಾಗ ಕ್ಯಾನ್ಸರ್ಗೆ ಅಂತ ಪ್ಯಾಪ್ಸ್ಮಿಯರ್ ಅಂತ ಒಂದು ವರ್ಷಕ್ಕೊಂದು ಸಲ ಚೆಕಪ್ ಬಂದಿದೆ. ಸೊ ಅದರಲ್ಲಿ ನಮಗೆಲ್ಲ ಗೊತ್ತಾಗುತ್ತೆ, ಏನಾದರೂ ಕ್ಯಾನ್ಸರ್ ಗಡ್ಡೆಗಳು ಈ ಥರದ್ದೆಲ್ಲ ಏನಾದರೂ ಇದ್ದರೆ ಖಂಡಿತ ಗೊತ್ತಾಗುತ್ತೆ. ಮತ್ತು ಕ್ಯಾನ್ಸರ್ ಗಡ್ಡೆಗಳು ಅಂದರೆ ಬೆಳೆ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ ಸ್ನೇಹಿತರೆ. ಕಂಕ್ಳು ಕೆಳಗಡೆ ಆಗ್ಬೋದು, ಮತ್ತು ಕಾಲು ಸಂಧಿಗಳಲ್ಲಿ ಆಗ್ಬೋದು, ಆಮೇಲೆ ಈ ಸೈಡಲ್ಲಿ ಗಡ್ಡೆಗಳು ಕಾಣಿಸ್ಕೋಬೋದು. ಸೊ ಗಡ್ಡೆಗಳು ಹೇಗೆ ಅಂತ ಅಂದರೆ ಪೇಯ್ನ್ ಇರಲ್ಲ, ಅಂದರೆ ವಿತೌಟ್ ಪೇಯ್ನು, ಪೇಯ್ನೇ ಗೊತ್ತಾಗೋದಿಲ್ಲ ಕ್ಯಾನ್ಸರ್ ಗಡ್ಡೆಗಳಾದರೆ. ಸೊ ಎಲ್ಲನೂ ಕ್ಯಾನ್ಸರ್ ಗಡ್ಡೆ ಅಂತ ಹೇಳೋಕ್ಕಾಗಲ್ಲ. ಸೊ ಇವಾಗ ಎಲ್ಲ ಕಡೆ ಸ್ಪ್ರೆಡ್ ಆಗಿರೋದ್ರಿಂದ ನಾವು ಎಚ್ಚೆತ್ಕೊಳ್ಳೇಬೇಕಾಗುತ್ತೆ. ಸೊ ಹೆಣ್ಮಕ್ಳು ಅದರಲ್ಲೂ ಈ ಥರ ಏನಾದರೂ ಯಾವ ದೇಹದ ಯಾವುದೇ ಭಾಗದಲ್ಲಿ ಕ್ಯಾನ್ಸರ್ ಆಗ್ಬೋದು ಸ್ನೇಹಿತರೆ. ಹಾಗಾಗಿ ದೇಹದ ಯಾವುದೇ ಭಾಗದಲ್ಲಿ ಕ್ಯಾನ್ಸರ್ ಗಡ್ಡೆಗಳಾಗಲಿ ಅಥವಾ ಬೇರೆ ಥರ ಯಾವ್ದಾರ ಗಡ್ಡೆಗಳು ಕಾಣಿಸ್ಕೊಂಡ್ರು ಕೂಡ ಖಂಡಿತ ಬೇಗ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ, ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ. ತುಂಬ ಕಷ್ಟ ಇವಾಗಿನ ಕಾಯಿಲೆಗಳಂತೂ ನೋಡ್ತಾ ಇದ್ದೀರಾ. ಸೊ ನಾನು ಅಮ್ಮಂಗೆ ಹೇಗಾಯಿತು ಏನು ಅಂತ ಹೇಳ್ತೀನಿ. ಅದರಲ್ಲೂ ಇವಾಗ ಜಾಸ್ತಿ ಅಂತ ಅಂದರೆ ಬ್ರೆಸ್ಟ್ ಕ್ಯಾನ್ಸರು, ಗರ್ಭಕೋಶದ ಕ್ಯಾನ್ಸರು, ಈ ಥರದ್ದು ಸರ್ವೈಕಲ್ ಕ್ಯಾನ್ಸರ್ ಜಾಸ್ತಿನೇ ಆಗ್ತಾ ಇದೆ. ಸೊ ಏನು ಅಂತಂದರೆ ಇವಾಗಂತೂ ಏನು ಅಂತಂದರೆ ಗರ್ಭಕೋಶದ ಕ್ಯಾನ್ಸರ್ ಅಂತಂದರೆ ಈ ಗರ್ಭಕೋಶದ ಸ್ಟಾರ್ಟಿಂಗಲ್ಲಿ ಒಂದು ಕ್ಯಾನ್ಸರ್ ಆಗುತ್ತಂತೆ, ಅದೊಂದು ಕ್ಯಾನ್ಸರು. ಗರ್ಭಕೋಶದ ಚೀಲದಲ್ಲಿ ಒಂದು ಕ್ಯಾನ್ಸರ್ ಆಗುತ್ತೆ ಅಂತ, ಎರಡು ಬಗೆ ಕ್ಯಾನ್ಸರ್ ಆಗುತ್ತೆ ಅಂತ ಹೇಳ್ತಾರೆ, ಅಂದರೆ ಸರ್ವೈಕಲ್ ಕ್ಯಾನ್ಸರ್ನ. ಸೊ ಇವಾಗೆಲ್ಲ ಏನು ಗೊತ್ತಾ ಸ್ನೇಹಿತರೆ, ಇವಾಗ ಎಲ್ಲ ಕಡೆ ಮೆಡಿಸಿನ್ ಸಿಗ್ತಾ ಇದೆ. ಸೊ ಹೆಣ್ಮಕ್ಳಿಗೆ ಖಂಡಿತ ನಿಮ್ಮ ಮನೇಲಿ ಏನಾದರೂ ಹೆಣ್ಮಕ್ಳಿದ್ರೆ ಒಂಬತ್ತು ಸ್ನೇಹಿತರೆ ನಿಮ್ಮ ಮನೇಲಿ ಏನಾದರೂ ಹೆಣ್ಮಕ್ಳಿದ್ರೆ ಖಂಡಿತ ನಿಮ್ಮ ಹೆಣ್ಮಕ್ಳಿಗೆ ಒಂಬತ್ತು ವರ್ಷದಿಂದ ಇಪ್ಪತ್ತ್ಮೂರು ವರ್ಷದವರೆಗೂ ನಿಮಗೆ ವ್ಯಾಕ್ಸಿನ್ ಸಿಗ್ತಾ ಇದೆ. ಇವಾಗೆಲ್ಲ ಹೊರಗಡೆ ಪ್ರೈವೇಟಲ್ಲೆಲ್ಲ ಸಿಗ್ತಾ ಇದೆ, ಗೌರ್ಮೆಂಟಲ್ಲಿ ಇನ್ನೂ ಅದು ಸಿಗ್ತಾ ಇಲ್ಲ. ಸುಮ್ಮನೆ ಒಂದು ಆರು ತಿಂಗಳಿಗೆ ಗೌರ್ಮೆಂಟಲ್ಲಿ ಕೂಡ ಸಿಗುತ್ತೆ ಅಂತ ಸುದ್ದಿ ಇದೆ, ಗೊತ್ತಿಲ್ಲ ಅದು. ಸೊ ಹೊರಗಡೆ ಎಲ್ಲ ಕಡೆ ಎಲ್ಲ ಫ್ಯಾಮಿಲಿ ಡಾಕ್ಟ್ರುಗಳ್ನ ಕೇಳಿ ಸಿಗುತ್ತೆ, ನರ್ಸಿಂಗ್ ಹೋಮ್ಗಳಲ್ಲಿ ಕೇಳಿ. ಸ್ವಲ್ಪ ಅಮೌಂಟು ಜಾಸ್ತಿ ಆಗ್ಬೋದು ಅಷ್ಟು. ಅದು ಬಿಟ್ಟರೆ ನಿಮಗೆ ಹೆಲ್ತು ತುಂಬ ಇಂಪಾರ್ಟೆಂಟ್ ಅಲ್ವಾ ಸ್ನೇಹಿತರೆ. ಹೆಣ್ಮಕ್ಳಿಗೆ ಗರ್ಭಕೋಶದ ಕ್ಯಾನ್ಸರ್ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ವ್ಯಾಕ್ಸಿನ್ನ ಕಂಡುಹಿಡಿದಿದ್ದಾರೆ. ಸೊ ಈ ವ್ಯಾಕ್ಸಿನ್ನ ಒಂಬತ್ತು ವರ್ಷದಿಂದ ಇಪ್ಪತ್ತ್ಮೂರು ವರ್ಷದ ಹೆಣ್ಮಕ್ಳಿಗೆ ಹಾಕ್ಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಿಮ್ಮ ಮನೇಲಿ ಏನಾದರೂ ಹೆಣ್ಮಕ್ಳಿದ್ರೆ ಖಂಡಿತ ನಿಮ್ಮ ಅಕ್ಕಪಕ್ಕದ ಶಾಪ್ಗಳಲ್ಲಿ ಅಥವಾ ಫ್ಯಾಮಿಲಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅಥವಾ ನರ್ಸಿಂಗ್ ಹೋಮ್ಗಳಲ್ಲಿ ಕನ್ಸಲ್ಟ್ ಮಾಡಿ ಡಾಕ್ಟರ್ಗಳನ್ನ ಖಂಡಿತ ಈ ವ್ಯಾಕ್ಸಿನ್ನ ಹೆಣ್ಮಕ್ಳಿಗೆ ಹಾಕಿಸಿ. ಯಾಕೆ ಅಂತಂದರೆ ಇದು ಮುಂದೆ ಬರುವಂಥ ಕ್ಯಾನ್ಸರ್ನ ತಡೆಯುವಂಥ ವ್ಯಾಕ್ಸಿನ್ ಅಂತಲೇ ಹೇಳ್ಬೋದು. ಮೌತ್ ಕ್ಯಾನ್ಸರು ಮತ್ತು ಲಂಗ್ಸ್ ಕ್ಯಾನ್ಸರು ಇದೆಲ್ಲ ಇದೆಲ್ಲವೂ ಕೂಡ ಒಂದಷ್ಟು ಜನಕ್ಕೆ ಆಗುತ್ತೆ. ಯಾಕೆಂದರೆ ಹೀಗೇ ಆಗುತ್ತೆ ಕ್ಯಾನ್ಸರು ಅಂತ ಹೇಳಕ್ಕೆ ಬರಲ್ಲ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ನಾದಿನಿಯವರ ಯಜಮಾನ್ರಿಗೆ ಮೌತ್ ಕ್ಯಾನ್ಸರ್ ಆಗಿ ತೀರ್ಕೊಂಡಿದ್ದು. ಸೊ ಹಳೆ ವೀಡಿಯೋಗಳಲ್ಲಿ ನಾನು ಹಾಕಿದ್ದೀನಿ. ಸೊ ಏನು ಅಂತಂದರೆ ಹಳೊಬ್ರೆಲ್ಲ ಹಿರಿಯರು ಹೊಗೆ ಸೊಪ್ಪು, ತಾಂಬೂಲ ಇದನ್ನೆಲ್ಲ, ಎಲೆ ಅಡಿಕೆ ಇದನ್ನೆಲ್ಲ ಚೆನ್ನಾಗಿ ಅಗ್ದು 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 ಈ ಹಲ್ಲುಗಳಲ್ಲಿ ಏನಾದ್ರೂ ಸಂದಾಗಿ ಒಂಥರ ಅದು ಕೊಳ್ತಂಗಾಗಿ ಸರಿಗೆ ತೋರಿಸ್ಕೊಂದಿರಾ ಅದೇನಾದರೂ ಕ್ಯಾನ್ಸರ್ಗೆ ಸ್ಪ್ರೆಡ್ ಆಗಿದ್ರೆ ತುಂಬ ಕಷ್ಟ ಆಗುತ್ತೆ. ನಿಮ್ಮ ಒಳಗಡೆ ಈ ಕೆನ್ನೆ ಭಾಗ ಒಳಗಡೆ ಏನಿರುತ್ತೆ ಅದು ಕ್ಯಾನ್ಸರ್ ಆಗಿದ್ದರೆ ಅಕಸ್ಮಾತು ವೈಟ್ ಲೇಯರ್ ಆಗಿರುತ್ತೆ ಅಥವಾ ಯೆಲ್ಲೋ ಲೇಯರ್ ಆಗಿರುತ್ತೆ.
ಅಥವಾ ಬ್ಲ್ಯಾಕ್ ಲೇಯರ್ ಆಗಿರುತ್ತೆ, ಈ ಥರ ಎಲ್ಲ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ. ಆ ಥರ ಎಲ್ಲ ಏನಾದರೂ ಇದ್ದರೆ ಖಂಡಿತ ತೋರಿಸ್ಕೊಳ್ಳಿ. ಆಮೇಲೆ ಮನೇಲಿ ಯಾರಾದರೂ ಹೊಗೆ ಸೊಪ್ಪು ಅಥವಾ ಈ ಥರದ್ದೆಲ್ಲ ಜಿಗಿತಿದ್ದಾರೆ ಅಂತ ಅಂದರೆ ಖಂಡಿತ ಅದನ್ನು ಅವಾಯ್ಡ್ ಮಾಡಿಸಿ. ಸೊ ತಾಂಬೂಲ ಹಾಕೋದ್ರಿಂದನೇ ಅಥವಾ ಏನು ಬೀಡಿ, ಸಿಗರೇಟು, ಸ್ಮೋಕು ಇದೆಲ್ಲ ಮಾಡೋದ್ರಿಂದನೇ ಬರುತ್ತೆ ಅಂತ ಅಲ್ಲ, ಯಾವ ಕಾರಣಕ್ಕೆ ಬೇಕಾದರೂ ಬರ್ಬೋದು ಕ್ಯಾನ್ಸರ್ ಅನ್ನೋದು. ಸೊ ಅದನ್ನೆಲ್ಲ ಮಾಡದಿದ್ರೇನು ಬರ್ಬೋದು. ಸೊ ಸುಮಾರು ಜನ ಹೇಳ್ತೀರಾ ಅದು ಮಾಡಿದ್ರೂ ಬರುತ್ತೆ ಸ್ಮೋಕು, ಮಾಡದಿದ್ರು ಬರುತ್ತೆ ಅಂತ. ಸೊ ಗೊತ್ತಿದ್ದು ಯಾಕೆ ಮಾಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತಂದರೆ ಈ ಹೊಗೆ ಸೊಪ್ಪು, ತಾಂಬೂಲ ಇವರೆಲ್ಲ ಹಾಕೋರ್ಗೆ ಸೊ ಕೆನ್ನೆನಲ್ಲಿ ಆಗ್ಬಿಡುತ್ತೆ. ಸೊ ನಮ್ಮ ನಾದಿನಿ ಯಜಮಾನ್ರಿಗೆ ಹಿಂಗೆ ಆಗಿದ್ದು, ಅವರು ಗುಟ್ಕನ ಹಾಕ್ತಾ ಇದ್ರಂತೆ. ಅವ್ರಿಗೆ ಲಾಸ್ಟ್ ಟೇ ಸ್ಟೇಜ್ ಅಲ್ಲೇನು ಗೊತ್ತಾದಾಗ ಲಾಸ್ಟ್ ಸ್ಟೇಜು. ಸೊ ಅವರು ಒಂದು ಎಂಟು ಒಂಬತ್ತು ತಿಂಗಳು ಬದುಕ್ಬೋದು ಅಷ್ಟೇ, ಏನೇ ಟ್ರೀಟ್ಮೆಂಟ್ ಕೊಟ್ಟರು ಅಂತ ಹೇಳಿದರು. ಸೊ ನಾವು ಫೈನಲಿ ಉಳಿಸ್ಕೊಳಕ್ಕಾಗಲಿಲ್ಲ ಒಂದು. ಇನ್ನು ಅಮ್ಮಂಗೆ ಹೇಗಾಯಿತು ಅಂತ ಹೇಳ್ತೀನಿ ನೋಡಿ. ಅಮ್ಮಂಗೆ ಈ ಮನೆ ಗೃಹ ಪ್ರವೇಶ ಒಂದು ಇಪ್ಪತ್ತು ದಿವಸ ಇತ್ತು. ಇದಕ್ಕೆ ಮುಂಚೆ ಒಂದ್ಸಲ ನಮ್ಮಮ್ಮ ನನಗೆ ಹೇಳಿದರು, ಬ್ರೆಸ್ಟಲ್ಲಿ ಯಾಕೋ ಗಂಟು ಥರ ಕಾಣಿಸುತ್ತೆ, ಚಿಕ್ಕ ಚಿಕ್ಕದಾಗಿ ಸಿಗುತ್ತೆ, ಗಂಟು ಥರ ಸಿಗ್ತಿದೆ ಅಂತ ಅಂದರು ನಮ್ಮಮ್ಮ. ನಾನು ಹೇಳಿದೆ ಗಂಟೆಲ್ಲ ಸಿಕ್ಕಿದ್ರೆ ನೆಗ್ಲೆಕ್ಟ್ ಮಾಡಬಾರ್ದು, ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಹೋಗೋಣ, ಬ ಬಂದ್ರಿ ಹೋಗೋಣ ತೋರಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೇಳಿದ್ದೆ. ಸೊ ಅಮ್ಮ ಹೋಗೇ ಇರಲಿಲ್ಲ, ನೆಗ್ಲೆಕ್ಟ್ ಮಾಡ್ಕೊಂಡು ಹಂಗೆ ಸುಮ್ಮನೆ ಆಗ್ಬಿಟ್ಟಿದ್ರು. ಪೀರಿಯಡ್ ಹತ್ರ ಹತ್ರ ಬಂದಂಗೆ ಏನದು ಗಂಟು ಮೇಲೆ ಬರುತ್ತೆ ಹೋಗುತ್ತೆ, ಪೀರಿಯಡ್ ಟೈಮ್ಗೇನೋ ಹಿಂಗಾಗುತ್ತೆ ಅಂತ ಅಮ್ಮ ಸುಮ್ಮನಾದರು. ಸರಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದಿವಸ ಆದಮೇಲೆ ಹೇಳ್ದೆ, ಇಲ್ಲ ಹೋಗ್ರಿ ಚೆಕ್ ಮಾಡಿಸ್ಕೊಂಬೋಗ್ರಿ ಅಂತ ಅಂದೆ. ಸೊ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಡು ಸ್ಕ್ಯಾನಿಗೆ ಬರ್ಕೊಟ್ಟಿದ್ದಾರೆ. ನಮ್ಮ ಅಮ್ಮ ಏನು ಮಾಡಿದ್ದಾರೆ, ನಮಗೆಲ್ಲ ಇಲ್ಲಿ ಕ್ಯಾನ್ಸರ್ ಅದು ಇದು ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಸ್ಕ್ಯಾನಿಂಗ್ ಇದನ್ನ ಎಸ್ಬಿಟ್ಟು ಸ್ಲಿಪ್ನ ಒಂದು ತಿಂಗಳು ಹಿಂಗೆ ಸುಮ್ಮನಾದರು. ನೆಕ್ಸ್ಟ್ ಮಂತು ಡೇಟ್ ಆದರು. ಡೇಟ್ ಆದಾಗ ಗಡ್ಡೆ ತುಂಬ ಮೇಲಕ್ಕೆ ಬರ್ತಾಯಿದೆ, ಈ ಜಾಗದಲ್ಲಿ ಮುಂದೆ ಮೇಲಕ್ಕೆ ಬರ್ತಾಯಿದೆ, ಮುಂದೆ ಬರೋ ಥರ ಆಗ್ತಾಯಿದೆ. ಮತ್ತೆ ಫೋನ್ ಮಾಡಿ ಹಂಗಂದ್ರು ಬೈದೆ ನಾನು, ತುಂಬ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ ನೋಡು, ಏನಾರ ತೊಂದರೆ ಆಗ್ತದೆ, ಫಸ್ಟು ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದರೆ ಬರ್ಕೊಟ್ಟೆ ಒಂದು ತಿಂಗಳಾಯಿತು, ಏನು ಮಾಡ್ತಿದ್ದೀರಾ ಅಂತ ಬೈದಿದ್ದಕ್ಕೆ ಅಮ್ಮ ಆವಾಗ ಇಮಿಡಿಯೇಟ್ ಹೋಗಿ ಚೆಕ್ ಮಾಡಿಸ್ಕೊಂಬಂದರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ತಿಂಗಳಾಗಿತ್ತು ನಮ್ಮಮ್ಮ ನನಗೆ ಹೇಳಿ. ಇನ್ನು ಗೃಹ ಪ್ರವೇಶ ಇಷ್ಟು ದಿನ ಇದೆ ಅನ್ನಂಗೆ ಹೋಗಿದ್ದಾರೆ ಇವರು, ಇಪ್ಪತ್ತು ದಿವಸ ಇದೆ ಗೃಹ ಪ್ರವೇಶ ಅನ್ನಂಗೆ ಸ್ಕ್ಯಾನಿಂಗ್ ಹೋದರು. ಸೊ ಸ್ಕ್ಯಾನಿಂಗ್ ಹೋದಾಗ ಸ್ಕ್ಯಾನ್ ಮಾಡೋರೇ ಹೇಳಿಬಿಟ್ರು, ಸೊ ನಿಮಗೆ ಕ್ಯಾನ್ಸರ್ ಗಡ್ಡೆ ಇದೆ, ದಯವಿಟ್ಟು ನಾಳೆ ನಾಡ್ದ್ರಲ್ಲೇ ಆಪ್ರೇಷನ್ ಮಾಡಿಸ್ಕೊಬೇಕು, ಇಲ್ಲ ಅಂದರೆ ಜೀವಕ್ಕೆ ತೊಂದರೆ ಆಗುತ್ತೆ, ನೀವು ಉಳಿಯೋದಿಲ್ಲ ಅಂತ ಅಲ್ಲೇ ಸ್ಕ್ಯಾನಿಂಗ್ ಮಾಡೋರೇ ಡಾಕ್ಟ್ರೇ ಹೇಳ್ಬಿಟ್ಟಿದ್ದಾರೆ. ಸೊ ಇಪ್ಪತ್ತು ದಿವಸ ಆಯಿತು ನಮ್ಮ ಅಮ್ಮಂಗೆ ಹೇಳ್ದೆ. ಅದು ಹೇಗೆ ಅಂದರೆ cancer day by day day by day ತುಂಬ ಸ್ಪ್ರೆಡ್ ಆಗ್ತಿರುತ್ತೆ ಹೊರತು ನಿಜವಾಗ್ಲೂ ನಾವು ನೆಗ್ಲೆಕ್ಟ್ ಮಾಡಿದಷ್ಟು ಜೀವಕ್ಕೇ ತೊಂದರೆ ಆಗ್ಬಿಡುತ್ತೆ. ಸೊ ಅಮ್ಮ ಬಂದು ಹಂಗಂದ್ರು, ನನಗೆ ಕ್ಯಾನ್ಸರ್ ಆಗಿದೆಯಂತೆ ಅಂದರೆ ಹೆಂಗೆ ನಮ್ಮ ಭೂಮಿಗೆ ಇಳಿದೋನೆ ಅಂತಂದರೆ ಆ ವರ್ಡೇ ನಮಗೆ ಭಯ ತರುತ್ತೆ ಕ್ಯಾನ್ಸರ್ ಅನ್ನೋದು.
ತುಂಬ ಹತ್ಬಿಟ್ಟಿದ್ದೀನಿ ನಾನಂತೂ. ನಮ್ಮ ಮನೆಯವ್ರಿಗೆ ಹಿಂಗಾಗಿದೆ, ನಾನು ಇವಾಗ ಅಮ್ಮನ್ನೂ ಕಳ್ಕೊಬೇಕಾ, ನನ್ ನಂದೇನಪ್ಪ ಹಣೆ ಬರಹ, ಇಪ್ಪತ್ತು ದಿವಸ ಇದೆ ಗೃಹ ಪ್ರವೇಶ, ಎಲ್ಲ ಕಡೆ ಕಾರ್ಡ್ ಎಲ್ಲ ಅರ್ಧ ಹಂಚ್ಬಿಟ್ಟಿದ್ದೀವಿ. ಸೊ ಏನಪ್ಪ ಮಾಡೋದು ಅಂತ ತುಂಬ ಹೆದ್ರುಕೊಂಡು ತುಂಬ ಗೋಳಾಡ್ತಾ ಇದ್ದೀನಿ ನಾನು. ಏನಪ್ಪ ಮಾಡೋದು ಅಂತ ಗೋಳಾಡ್ತಾ ಇದ್ದೀನಿ. ಇಮಿಡಿಯೇಟ್ ಆಪ್ರೇಷನ್ ಮಾಡಲೇಬೇಕು ಅಂತಂದರು. ತಿರ್ಗಾ ನಾವೇನು ಮಾಡಿದ್ವಿ ಅಂದರೆ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಎಲ್ಲ ಬರೆಸ್ಕೊಂಡು ಇಲ್ಲಿ ಅಮ್ಮಂಗೆ ಆಪ್ರೇಷನ್ ಮಾಡಿದ್ದು ತುಮಕೂರಲ್ಲಿ ಗುರುಕಿರಣ್ ಸರ್ ಅಂತ ಹೇಳಿದ್ದು ಇದ್ದಾರೆ, ಅಂದರೆ ಅರುಣಾ ಹಾಸ್ಪಿಟ್ಲಲ್ಲಿ ಸರ್ಜನ್ ಅವರು. ಸೊ ಕ್ಯಾನ್ಸರ್ ಸ್ಪೆಷಲಿಸ್ಟು ಕೂಡ ಅವರು. ಸೊ ಅವ್ರ ಹತ್ರ ತೋರಿಸಿ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಎಲ್ಲೆಲ್ಲೋ ತೋರಿಸಿದ್ರು ವಾಸಿ ಆಗದಿರೋರು ಆ ಥರದವರು ಇದ್ದಾರೆ. ಸೊ ಈ ಡಾಕ್ಟ್ರ್ ಹತ್ರ ತೋರಿಸಿದ ಮೇಲೆ ಅಮ್ಮಂಗೆ ಸಂಪೂರ್ಣವಾಗಿ ವಾಸಿ ಆಗಿದೆ. ಆಪ್ರೇಷನ್ ಮಾಡಿಸಿದ್ವಿ ಅಮ್ಮಂಗೆ. ಸೊ ಏನು ಅಂತಂದರೆ ಮುಂಚೆನೇ ತೋರಿಸಿದ್ರೆ ಅಮ್ಮಂಗೆ ಇಷ್ಟೊಂದು ಆಗ್ತಾ ಇರಲಿಲ್ಲ. ನೆಗ್ಲೆಕ್ಟ್ ಮಾಡಿಬಿಟ್ರು, ಒಂದು ತಿಂಗಳು ನೆಗ್ಲೆಕ್ಟ್ ಮಾಡಿದ್ದಾರೆ. ಸೊ ಗಡ್ಡ ತುಂಬ ತುಂಬ ದಪ್ಪ ಆದಮೇಲೆ ಅಮ್ಮ ಹೋಗಿ ಕ್ಯಾನ್ಸರ್ ಸಾರಿ ಸ್ಕ್ಯಾನಿಂಗ್ ಮಾಡಿಸಿರೋ ಅಂಥದ್ದು. ಸೊ ಆಪ್ರೇಷನ್ ಮಾಡಿದ್ರು, ಅದನ್ನು ರಿಪೋರ್ಟ್ ಕಳಿಸ್ತೀವಿ. ಒಂದು ಸಲ ಆಪ್ರೇಷನ್ ಮಾಡಿ ಗಡ್ಡೆ ಮಾತ್ರ ತೆಗೆದ್ರು ಬ್ರೆಸ್ಟಲ್ಲಿರೋದು. ಸೊ ಬ್ರೆಸ್ಟ್ ಏನು ರಿಮೂವ್ ಮಾಡಲಿಲ್ಲ, ತೆಗೆದ್ರು. ಒಂದು ಎಲ್ಲ ಒಂದು ವಾರ ಹಾಸ್ಪಿಟ್ಲಲ್ಲಿದ್ವಿ. ಸೊ ಕರ್ಕೊಂಬಂದ್ವಿ ಮನೆಗೆ. ನಾವು ಕೂಡ ಗೃಹ ಪ್ರವೇಶದ್ದು ಗಡಿ ಬಿಡಿ ಎಲ್ಲ ಕಡೆ ಇನ್ವಿಟೇಷನ್ ಕೊಡೋದು, ಅರೇಂಜ್ಮೆಂಟ್ ಮಾಡೋದು. ಮನೆಯವ್ರಿಗೆ ನೋಡಿದ್ರೆ ಹೀಗೆ ಗೊತ್ತೇ ಇದೆ. ಸೊ ಲೈಫಲ್ಲಿ ಫಸ್ಟ್ ಟೈಮು ಏನೋ ಒಂದು ಸಾಧನೆ ಅಂತ ಮಾಡಿರೋದು, ತುಂಬ ಖುಷಿಯಾಗಿ ಫ್ಯಾಮಿಲಿಯವ್ರ ಜೊತೆ ಎಲ್ಲ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ತುಂಬ ಖುಷಿಯಾಗಿ ಸ ಎಲ್ಲ ಅರೇಂಜ್ ಮಾಡ್ತಾ ಇದ್ದೀವಿ. ನೋಡಿದ್ರೆ ಒಂದು ಕಡೆ ಈ ಥರ ಆಗಿದೆ. ಆಪ್ರೇಷನ್ ಮಾಡಿದ್ರು, ಅಮ್ಮಂಗೆ ಕರ್ಕೊಂಬಂದ್ವಿ. ಸೊ ರಿಪೋರ್ಟು ಮತ್ತೆ ಬಂತು ರಿಪೋರ್ಟು, ಇಲ್ಲ ಬ್ರೆಸ್ಟು ತೆಗಿಲೇಬೇಕು, ಯಾಕೆ ಅಂದರೆ ಬಾಡಿಗೆ ಸ್ಪ್ರೆಡ್ ಆಗೋಂಥ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಅಮ್ಮಂಗಿರೋದು ಫಸ್ಟ್ ಸ್ಟೇಜು, ಅಂದರೆ ಅರ್ಲಿ ಸ್ಟೇಜು. ಸರಿ ಚಾನ್ಸ್ ತಗೊಳ್ಳೋದು ಬೇಡ ಅನ್ನೋ ನಮ್ಮಮ್ಮ ಮತ್ತೆ ಆಪ್ರೇಷನ್ಗೆ ಮಾಡಿಸ್ಕೋಬೇಕು ಅಂದರೆ ಹೆಂಗೆ ಗೋಳ ಆಡ್ತಿದ್ದಾರೆ ಅಂತ ಅಂದರೆ, ಚೆಕಪ್ಗೆ ಹೋಗಿದ್ರು, ಆವಾಗ ಮತ್ತೆ ನಿಮ್ಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ನಮ್ಮಮ್ಮ ಹೆಂಗೆ ಮನೆ ಕರ್ಕೊಂಬಂದಿದ್ದೀವಿ, ನಮ್ಮಮ್ಮಂಗೆ ಮೈ ಮೇಲೆ ಬಟ್ಟೆನೇ ಇಲ್ಲ, ಸಾರಿ ಹಾಕ್ಕೊಂಡು ಹೋಗಿದ್ದಾರೆ, ರೋಡಲ್ಲೇ ಬಿದ್ದು ಒದ್ದಾಡ್ತಿದ್ದಾರೆ. ಇಲ್ಲ ನಾನು ಆಪ್ರೇಷನ್ ಮಾಡಿಸ್ಕೊಳಲ್ಲ, ನಾನು ನನ್ನ ಮಕ್ಕಳು ಬಿಟ್ಟು ಸತ್ತೋಗ್ಬಿಡ್ತೀನಲ್ಲಪ್ಪ, ನನಗೆ ಯಾಕಿಂತ ಕಾಯಿಲೆ ಕೊಟ್ಟೆ ಭಗವಂತ ಅಂತ ಬಡ್ಕೊಳ್ಳೋರು ರೋಡಲ್ಲೆಲ್ಲ. ನಮಗೆ ಒಂದು ಕಡೆ ಅಳು, ನಮಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಅಮ್ಮ ಮತ್ತು ಏನಪ್ಪ, ಯಾಕೆಂದರೆ ಕ್ಯಾನ್ಸರ್ ಅಂತ ಅಂದರೆ ಗ್ಯಾರಂಟಿ ಹೇಳಕ್ಕೆ ಬರೋಲ್ಲ, ಏನು ಬೇಕಾದ್ರೂ ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು ಕ್ಯಾನ್ಸರ್ ಬಂದರೆ. ಯಾವ ಸ್ಥಿತಿಲಿದ್ವಿ ಅಂದರೆ ನಾವು ಮಗಳಾಗಿ ನಮ್ಮ ಅಮ್ಮಂಗೆ ಕಳ್ಕೊಂಬಿಡ್ತೀವೇನಪ್ಪ ಅನ್ನೋ ಅಂತ ಎಷ್ಟು ಭಯ ಬಿದ್ದುಬಿಟ್ಟಿದೆ ಅಂದರೆ ಗೃಹ ಪ್ರವೇಶದ್ದು ಖುಷಿನೇ ಹೊರ್ಟೋಗ್ಬಿಡ್ತು ನನಗೆ ಒಂದು ಕಡೆ. ಆಮೇಲೆ ನಮ್ಮಮ್ಮಂಗೆ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಕರೆಸಿ ಸಮಾಧಾನ ಮಾಡಿಸಿ, ಒಂದು ಒಂದು ಒಂದಷ್ಟು ತಿಳಿ ಹೇಳ್ಸಿ, ಇಲ್ಲ ಇದೊಂದು ಆಪ್ರೇಷನ್ ಮಾಡಿಸ್ಕೊಂಬಿಡಿ ಅಂತ ಎಲ್ಲ ಹೇಳ್ಸಿ, ಆಮೇಲೆ ನಾವು ಹಾಸ್ಪಿಟ್ಲಿಗೆ ಕರ್ಕೊ ಮತ್ತೆ ಅಡ್ಮಿಟ್ ಮಾಡಿದ್ವಿ. ಒಂದು ಇಪ್ಪತ್ತು ಒಂದು ಹದಿನೈದು ದಿವಸಕ್ಕೆ ಎರಡು ಆಪ್ರೇಷನ್ ಮಾಡಿದ್ದಾರೆ. ಮತ್ತೆ ಒಂದು ವಾರ ಆಗಿತ್ತು, ಮತ್ತೆ ಇಲ್ಲ ಬ್ರೆಸ್ಟ್ ತೆಗಿಲೇಬೇಕು ಅಂತ ದೊಡ್ಡ ಆಪ್ರೇಷನ್ ಮಾಡಿ ಬ್ರೆಸ್ಟ್ ತೆಗೆದೇ ಬಿಟ್ಟರು ಅಮ್ಮಂಗೆ. ಸೊ ಬ್ರೆಸ್ಟ್ ತೆಗೆದ ಮೇಲೆ ಮತ್ತೆ ಅಮ್ಮಂಗೆ ಒಂದು ತಿಂಗಳು ರೇಡಿಯೋಥೆರಪಿ ಕೊಡಿಸಿದ್ವಿ. ಅಂದರೆ ಅಣ್ಣ ಬೆಂಗಳೂರಲ್ಲಿ ಇದ್ದಿದ್ದು ಅವಾಗ, ಅಲ್ಲೇ ಅಣ್ಣ ಅತ್ತಿಗೆ ಇಬ್ಬರು ಕರ್ಕೊಂಡೋಗಿ ನಮ್ಮ ಅಮ್ಮನ ಅಲ್ಲೇ ಇಟ್ಕೊಂಡು ಒಂದು ತಿಂಗಳು ಅಮ್ಮನ ನೋಡಿಕೊಂಡು ಪ್ರತಿದಿನ ಅತ್ತಿಗೆನೇ ಕರ್ಕೊಂಡೋಗಿ ರೇಡಿಯೋಥೆರಪಿ ಕೊಡಿಸೋರು. ಸೊ ಕಿಕ್ಬಾಯ್ಗೆ ನಾವು ಹೋಗಲಿಲ್ಲ. ಕಿಕ್ಬಾಯ್ಗೆ ಹೋದರೆ ಏನು ಪ್ರಾಬ್ಲಮ್ಮು ಅಂತ ಅಂದರೆ ನಮಗೆ ಸರಿಗೆ ಡಾಕ್ಟರ್ಸು ಸಿಗೋದಿಲ್ಲ. ಅವರೊಂದು ಟೈಮಿಂಗ್ಸ್ನ ಕೊಟ್ಟಿರ್ತಾರೆ, ಆ ಟೈಮಲ್ಲೇ ಆ ದಿನದಲ್ಲೇ ಹೋಗಬೇಕು. ಇಲ್ಲ ಅಂದರೆ ಇಲ್ಲ ಅಂತಂದರೆ ನಮಗೆ ಡಾಕ್ಟ್ರು ಸಿಗೋಲ್ಲ, ಸಿಕ್ಕಾಪಟ್ಟೆ ಪೇಷಂಟ್ ಇರ್ತಾರೆ ಅಲ್ಲಿ. ಸೊ ಹಂಗೆ ಹಿಂಗಾದರೆ ಆಗಲ್ಲ ಅಂತ ಹೇಳ್ಬಿಟ್ಟು ನಮಗೆ ಸಪ್ರೇಟು ಪ್ರೈವೇಟ್ಗೆ ನಾವು ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಪ್ರೈವೇಟ್ಗೆ ನಾವು ಗುರುಕಿರಣ್ ಸರ್ಜನ್ ಹತ್ರನೇ ಡಾಕ್ಟ್ರ್ ಹತ್ರ ಬರೆಸ್ಕೊಂಡು, ಸೊ ನಾವು ಬೇರೆ ಕಡೆ ಅವರು ಸಜೆಸ್ಟ್ ಮಾಡಿದ್ರು, ಅಲ್ಲಿ ಕರ್ಕೊಂಡೋಗಿ ಪ್ರತಿದಿನ ಕರ್ಕೊಂಡೋಗು ಅದಕ್ಕೆ ಕರ್ಕೊಂಡೋಗೋರು, ಪ್ರತಿದಿನ ಕರ್ಕೊಂಡೋಗಿ ರೇಡಿಯೋಥೆರಪಿ ಕೊಡಿಸಿದ್ರು. ಸೊ ಅಲ್ಲಿ ಒಂದು ತಿಂಗಳು ರೇಡಿಯೋಥೆರಪಿ ಆಯಿತು. ಸೊ ಅಮ್ಮ ಏನು ಅಂತ ಅಂದರೆ ಅಮ್ಮ ವೀಕ್ ಆಗಿರಲಿಲ್ಲ, ಮೇಯ್ನು ವೀಕ್ ಆಗೋದಕ್ಕೆ ನಾವು ಬಿಟ್ಟಿರಲಿಲ್ಲ. ಅಮ್ಮ ಯಾವಾಗಲೂ ಬ್ರೆಸ್ಟಲ್ಲಿ ಆಗಿರೋದ್ರಿಂದ ತಿನ್ನೋದಕ್ಕೆ ಕುಡಿಯೋದಕ್ಕೆ ಊಟ, ಮಜ್ಜಿಗೆ, ನೀರು, ಎಳನೀರು ಎಲ್ಲ ಜಾಸ್ತಿ ಕೊಡ್ತಾಯಿದ್ವಿ. ನಮ್ಮಮ್ಮ ಎಲ್ಲಿ ಸತ್ತೋಗ್ಬಿಡ್ತೀನೋ ಅನ್ನೋ ಭಯಕ್ಕೆ ತುಂಬ ಚೆನ್ನಾಗಿ ಊಟ ಮಾಡೋರು, ಚೆನ್ನಾಗಿ ತಿನ್ನೋರು. ಸೊ ಬಾಡಿ ನಮ್ಮಮ್ಮ ಅಂತೂ ಯಾವುದೇ ಕಾರಣಕ್ಕೂ ವೀಕ್ ಆಗಿರಲಿಲ್ಲ, ಅಮ್ಮ ಚೆನ್ನಾಗಿದ್ದರು. ಸೊ ಕರ್ಕೊಂಡೋಗಿ ಪ್ರತಿದಿನ ಅವ್ರಿಗೆ ರೇಡಿಯೋಥೆರಪಿನ ಮಾಡಿಸ್ಕೊಂಬಂದರು. ಅದಾದಮೇಲೆ ಕೀಮೋಥೆರ ಕೀಮೋಥೆರಪಿ ಕೊಡಿಸ್ಬೇಕು. ಸೊ ಕೀಮೋ ಕೀಮೋಗೆ ಏನು ಮಾಡಿದ್ವಿ ಅಂತಂದರೆ ಇಲ್ಲೇ ಗುರುಕಿರಣ್ ಡಾಕ್ಟ್ರೇ ನಾವೇ ಕೀಮೋ ಹಾಕ್ತೀವಿ ಅಂದರು. ಸೊ ಇಲ್ಲಿಗೆ ಕರೆಸ್ಕೊಂಡು ಪ್ರತಿ ತಿಂಗಳು ಹೋಗಿ ಅದೆಷ್ಟು ತಿಂಗಳನ್ನೋ ಕೀಮೋಥೆರಪಿ ಹಾಕ್ತಾರೆ. ಸೊ ಅದೇನು ಅಂದರೆ ಬಾಟಲ್ ಥರ ಹಾಕ್ತಾರೆ. ಅದು ಇವತ್ತು ಅಡ್ಮಿಟ್ ಆದರೆ ನಾಳೆ ಬೆಳಗ್ಗೆವರೆಗೂ ಅದು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಹೋಗ್ತಾ ಇರುತ್ತೆ, ಬಾಟಲಲ್ಲಿ ಹಾಕ್ತಾರೆ. ಸೊ ಅದನ್ನು ಇಲ್ಲಿ ಕೀಮೋಥೆರಪಿ ಹಾಕ್ಸ್ತೀವಿ. ಸೊ ತುಂಬ ಕಷ್ಟ ಅಂತ ಅಮ್ಮ ಹೇಳೋದು. ನಮಗೆ ಸ್ಟ್ರಾಂಗ್ ಇರೋರು ಉಳ್ಕೋತಾರೆ, ತುಂಬ ವೀಕ್ ಇರೋರಾದರೆ ದೇವರಾಣೆ ಕ್ಯಾನ್ಸರ್ ಬಂದರೆ ಉಳ್ಕೊಳಲ್ಲ. ಅದು ಕೀಮೋ ಹಾಕ್ಬೇಕಾದ್ರೆ ತಡ್ಕೊಳಕ್ಕಾಗಲ್ವಂತೆ ಅಮ್ಮ ಹೇಳ್ತಾರೆ. ಪ್ರಾಣನೇ ಹೋಗ್ತಾ ಇದೆ ಏನೋ, ಒಂದೊಂದು ಡ್ರಾಪ್ ಒಳಗಡೆ ಹೋಗ್ಬೇಕಾದ್ರೂ ಪ್ರಾಣನೇ ಹೋಗ್ತಾ ಇದೆಯೇನೋ, ನರಕ ಅಂದರೆ ಈ ಈ ಜನ್ಮದಲ್ಲಿ ಈ ನರಕನೇ ಸಾಕಪ್ಪ, ಬ ಬದುಕಲೇಬಾರ್ದು ಅಂತ ಅನ್ನಿಸ್ಬಿಡುತ್ತಂತೆ ಕೀಮೋ ಹಾಕ್ಬೇಕಾದ್ರೆ ಅಮ್ಮ ಹೇಳ್ತಾರೆ ಎಕ್ಸ್ಪೀರಿಯನ್ಸ್. ಸೊ ಕೀಮೋನೂ ಆಯಿತು. ಇವಾಗ ಅಮ್ಮ ತುಂಬ ಚೆನ್ನಾಗಿದ್ದಾರೆ. ಸ್ಟಾರ್ಟಿಂಗು ಪ್ರತಿ ತಿಂಗಳು ಹೇಳೋರು, ಅಂದರೆ ಸ್ಟಾರ್ಟಿಂಗು ಸ್ನೇಹಿತರೆ ಪ್ರತಿ ತಿಂಗಳು ಚೆಕಪ್ಪಿಗೆ ಕರೆಯೋರು. ಆಮೇಲೆ ಆಮೇಲೆ ಒಂದು ಆರು ತಿಂಗ್ಳಿಗೆ ಒಂದ್ಸಲ ಚೆಕಪ್ಪಿಗೆ ಕರೀತಾಯಿದ್ರು. ಯಾಕೆಂದರೆ ಮೆಡಿಸಿನ್ ಎಲ್ಲ ಪಕ್ಕಾ ತೊಗೋಬೇಕು, ಅವ್ರು ಹೇಗೆ ಹೇಳಿರ್ತಾರೆ ಡಾಕ್ಟ್ರು ಅದೇ ರೀತಿಯಾಗಿ ತೊಗೋಬೇಕು. ಸೊ ಅಮೌಂಟ್ ಅಂತೂ ಖರ್ಚಾಗುತ್ತೆ. ಯಾಕೆ ಅಂತಂದರೆ ಹೇಳ್ತಾರಲ್ಲ, ಬಡವ್ರಿಗಾದ್ರೂ ಅಂತೂ ಉಳಿಸ್ಕೊಳ್ಳೋದು ಭಾಳ ಕಷ್ಟ. ಸೊ ಅದಕ್ಕೆ ಹೇಳೋದು, ಏನೇ ಆದರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ತಕ್ಷಣಕ್ಕೆ ತೋರಿಸ್ಕೊಳ್ಳಿ ಅಂತ. ಸೊ ಅಮ್ಮಂಗೆ ಇವಾಗ ಐದು ವರ್ಷ ಆಯಿತು. ಐದು ವರ್ಷ ಟ್ಯಾಬ್ಲೆಟ್ನ ತೊಗೊಳೋದಕ್ಕೆ ಕೇಳಿದರು. ಆರು ತಿಂಗ್ಳಿಗೆ ಒಂದು ಸಲ ಚೆಕಪ್ಗೆ ಹೋಗೋರು. ಆಮೇಲೆ ಮತ್ತೆ ಹೋದಾಗೆಲ್ಲ ಪ್ರತಿ ಸಲ ಚೆಕಪ್ಗೆ ಹೋದಾಗೂ ಫುಲ್ ಬಾಡಿ ಎಲ್ಲ ಸ್ಕ್ಯಾನ್ ಮಾಡಿಸ್ತಾರೆ. ಯಾಕೆಂದರೆ ಎಲ್ಲ ಯಾವ ಕಡೆನಾದರೂ ಸ್ಪ್ರೆಡ್ ಆಗಿದೆಯಾ ಏನು ಎಲ್ಲ ತಿಳ್ಕೊಬೇಕಲ್ವಾ. ಹಾಗಾಗಿ ಹೋದಾಗೆಲ್ಲ ಇಡೀ ಬಾಡಿ ಪೂರ್ತಿ ಎಲ್ಲನೂ ಸ್ಕ್ಯಾನ್ ಮಾಡಿಸ್ತಾರೆ ಪ್ರತಿ ಸಲನೂ. ಸೊ ಈ ಸಲನೂ ಈಗ ಹೋದು ಒಂದು ಹದಿನೈದು ದಿವಸದಲ್ಲಿ ಅಮ್ಮವ್ರು ಹೋಗಿ ಬಂದರು. ಆರು ತಿಂಗ್ಳಿಗೆ ಒಂದ್ಸಲ ಹೋಗೋರು, ಆಮೇಲೆ ವರ್ಷಕ್ಕೊಂದ್ಸಲ ಹೇಳಿದ್ರು ಚೆಕಪ್ಪು. ಇವಾಗ ಏನು ಬೇಡ, ಎರಡು ವರ್ಷಕ್ಕೊಂದ್ಸಲ ಬರ್ರಿ, ತೊಂದರೆ ಇಲ್ಲ ಅಂತ. ಇವಾಗ ಐದು ವರ್ಷ ಅಮ್ಮ ಕಂಪ್ಲೀಟಾಗಿ ಟ್ಯಾಬ್ಲೆಟ್ ತೊಗೊಂಡಿದ್ದಾರೆ. ಮೊನ್ನೆ ಎಲ್ಲ ಕಂಪ್ಲೀಟಾಗಿ ಬ್ಲಾ.
ಮೊನ್ನೆ ಎಲ್ಲ ಕಂಪ್ಲೀಟಾಗಿ ಫುಲ್ ಬಾಡಿ ಚೆಕಪ್ ಮಾಡಿದ್ರು, ಏನೂ ತೊಂದರೆ ಇಲ್ಲ, ಎಲ್ಲ ಕ್ಯೂರ್ ಆಗಿದೆ ಕ್ಯಾನ್ಸರು ಅಂತ ಹೇಳಿದ್ರು. ಸೊ ಬೇಡ, ಎಕ್ಸ್ಟ್ರಾ ಚಾನ್ಸ್ ತೊಗೊಳೋದು ಬೇಡ, ಇನ್ನೊಂದು ಇಷ್ಟು ವರ್ಷನೇ ಟ್ಯಾಬ್ಲೆಟ್ ತೊಗೊಂಡಿದ್ರೆ ಇನ್ನೊಂದು ವರ್ಷ ಕಂಪ್ಲೀಟ್ ಮಾಡಿ ಸಾಕು, ಇನ್ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲ ನಿಮಗೆ ಅಂತ ಹೇಳಿದ್ರು. ಸೊ ಅಮ್ಮಂಗೆ ಅದಾಗಿದ್ದು ಬಿಟ್ಟರೆ ಅಮ್ಮಂಗೇನು ಬಿ ಪಿ ಶುಗರು ಈ ಥರದ್ದೆಲ್ಲ ಏನೂ ಇಲ್ಲ. ಸೊ ಏನು ಅಂತಂದರೆ ಬ್ರೆಸ್ಟ್ ತೆಗೆದ್ರು ಅನ್ನೋದೊಂದು ಬೇಜಾರು, ಅಮ್ಮ ಅಳೋರು ಅವಾಗ ಬ್ರೆಸ್ಟ್ ತೆಗೆದ್ಬಿಟ್ರು ಅಂತ ತುಂಬ ಅಳೋರು. ಸೊ ಸ್ಟಾರ್ಟಿಂಗ್ಗೆ ತೋರಿಸ್ಕೊಂಡಿದ್ದಿದ್ರೆ ಬ್ರೆಸ್ಟ್ ತೆಗಿತಾರಲ್ಲ, ಗಂಟಷ್ಟೇ ರಿಮೂವ್ ಮಾಡಿದ್ರಲ್ಲ, ಅದಕ್ಕೆ ಅದು ಸರಿ ಹೋಗ್ತಾಯಿತ್ತು. ಸೊ ಅಮ್ಮನೇ ನೆಗ್ಲೆಕ್ಟ್ ಮಾಡಿಕೊಂಡು ಬ್ರೆಸ್ಟ್ ತೆಗಿಯೋ ಥರ ಆಯಿತು. ಸೊ ಏನು ಅಂತಂದರೆ ಹೇಳಿದ್ನಲ್ಲ, ಯಾರು ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಅಕಸ್ಮಾತು ಈ ಹೊಟ್ಟೆ ಕ್ಯಾನ್ಸರ್ ಎಲ್ಲ ಏನಾದರೂ ಆಗ್ತಾಯಿದ್ರೆ ಏನಾಗುತ್ತೆ ಅಂತಂದರೆ, ಇದ್ದಕ್ಕಿದ್ದಂಗೆ ಯಾವುದೇ ಡಯಟ್ ಇಲ್ಲ ಏನಿಲ್ಲ, ವೆಯ್ಟು ಕಡಿಮೆ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ತುಂಬ ವೆಯ್ಟ್ ಲಾಸ್ ಆಗಿಬಿಡುತ್ತೆ. ಅಂಥ ಟೈಮಲ್ಲಿ ನೀವು ಅದೇನು ಅಂದರೆ ಹೊಟ್ಟೆಲೆಲ್ಲ ಹಾಗೆ ಕರಳು ಕ್ಯಾನ್ಸರು ಈ ಥರ ಎಲ್ಲ ಆಗಿರುತ್ತೆ ನೋಡಿ, ಲಿವರ್ ಕ್ಯಾನ್ಸರು, ಕರಳು ಕ್ಯಾನ್ಸರ್ ಇದೆಲ್ಲ ಆಗಿದ್ರೆ ಅವೆಲ್ಲ ಆಲ್ಮೋಸ್ಟು ಫೈನಲ್ ಸ್ಟೇಜಲ್ಲೇ ಅಂತ ಗೊತ್ತಾಗೋದು. ಯಾಕೆಂದರೆ ಪೇಯ್ನ್ ಬಂದಾಗ ಅಷ್ಟೇ ಗೊತ್ತಾಗೋದು. ಪೇಯ್ನ್ ಬಂದಾಗ ನಾವು ತೋರ್ಸೋಕೆ ಹೋದಾಗ ಅದಾಗಲೇ ತರ್ಡ್ ಸ್ಟೇಜ್ಗೆ ಹೊರ್ಟೋಗಿದೆ ಅಂತ ಹೇಳ್ಬಿಡ್ತಾರೆ. ಸೊ ಅವೆಲ್ಲ ನಾವು ವೆಯ್ಟ್ ಏನಾದ್ರು ತುಂಬ ಕಮ್ಮಿ ಆಗ್ತಾಯಿದ್ದೀವಿ ಇದ್ದಕ್ಕಿದ್ದಂಗೆ ಅಂದಾಗ ಖಂಡಿತ ನೀವು ಚೆಕ್ ಮಾಡಿಸ್ಕೊಬೇಕಾಗುತ್ತೆ. ಕೋಶದ ಕ್ಯಾನ್ಸರು ಅಂತಂದರೆ ವೈಟ್ ಡಿಸ್ಚಾರ್ಜ್ ಏನಾರು ಆಗ್ತಾಯಿದ್ರೆ ಅಥವಾ ಬ್ಲೀಡಿಂಗ್ ಏನಾದ್ರು ತುಂಬ ಜಾಸ್ತಿ ಆಗ್ತಾಯಿದೆ ಪೀರಿಯಡ್ ಆದಾಗ, ಈ ಥರ ಎಲ್ಲ ಇದ್ದರೆ ಖಂಡಿತ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ, ಅದನ್ನು ಕೂಡ ನೀವು ತೋರಿಸ್ಕೋಬೇಕಾಗತ್ತೆ. ಯಾಕೆಂದರೆ ಯಾವ ರೀತಿ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸೊ ಹೆಣ್ಮಕ್ಳಿಗೆ ಯಾವುದೇ ದೇಹದಲ್ಲಿ ಯಾವುದೇ ಪಾರ್ಟಲ್ಲಿ ಬೇಕಾದರೂ ಕ್ಯಾನ್ಸರ್ ಆಗ್ಬೋದು. ಸೊ ನೀವು ನೋಡ್ತಾ ಇದ್ದೀರಾ, ಗಂಡು ಮಕ್ಳಿಗಿಂತ ಹೆಂಗಸ್ರಿಗೆ ಜಾಸ್ತಿ ಕ್ಯಾನ್ಸರ್ ಸ್ಪ್ರೆಡ್ ಆಗ್ತಾ ಇರೋವಂಥದ್ದು. ಸೊ ಆಲ್ರೆಡಿ ನಮ್ಮನೆಯಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಆಗಿ ಕಳ್ಕೊಂಡಿದ್ದೀವಿ, ನಮ್ಮ ನಾದಿನಿ ಯಜಮಾನ್ರನ್ನ. ಸೊ ತುಂಬ ಬೇಜಾರಾಗುತ್ತೆ ನೆನ್ಪು ಮಾಡಿಕೊಂಡ್ರೆ, ತುಂಬ ಚಿಕ್ಕ ಏಜ್ಗೆ ಹೋದರು. ಸೊ ಅಮ್ಮ ತುಂಬ ಸ್ಟ್ರಾಂಗ್ ಇದ್ದರು, ಮೆಡಿಸಿನಾಗೆಲ್ಲ ಬಾಡಿ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇತ್ತು. ಯಾಕೆಂದರೆ ಫಸ್ಟು ಸ್ಟೇಜಲ್ಲೇ ನಾವು ನೆಗ್ಲೆಕ್ಟ್ ಮಾಡ್ದಿರ ನಾವು ಬೇಗ ತೋರಿಸ್ಕೊಂಡ್ರೆ ನಮ್ಮ ಬಾಡಿ ಕೂಡ ನಾವು ಕೊಡುವಂಥ ಮೆಡಿಸಿನ್ಗೆ ಅಡ್ಜಸ್ಟ್ ಆಗುತ್ತೆ ಮತ್ತು ರಿಯಾಕ್ಟ್ ಮಾಡುತ್ತೆ. ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಅದರಲ್ಲೂ ಮೌತಲ್ಲೆಲ್ಲ ಆಗಿರೋರಂದ್ರೆ ತುಂಬ ಕಷ್ಟ ಸ್ನೇಹಿತರೆ ಅವ್ರಿಗಂತೂ. ಏಕೆಂದರೆ ಬ್ರೆಸ್ಟಲ್ಲಿ ಬೇರೆ ಪಾರ್ಟಲ್ಲಿ ಆಗಿದ್ದರೆ ಊಟ ತಿಂಡಿ ಎಲ್ಲ ತೊಗೋಬೋದು, ಮೇಯ್ನಾಗಿ ಊಟ ತಿಂಡಿನೇ ಬೇಕಾಗಿರೋದು, ಚೆನ್ನಾಗಿ ನೋಡ್ಕೋಬೇಕು. ಸೊ ಊಟ ತಿಂಡಿ ಎಲ್ಲ ಸ್ಟ್ರಾಂಗಾಗಿ ತೊಗೋತೀವಿ, ಸರಿ ಹೋಗುತ್ತೆ. ಮೌತಲ್ಲಿ ಈ ಥರ ಈ ಹಲ್ಲಿನ ಸಂದಿಲೆಲ್ಲ ಕೆಲವ್ರಿಗೆ ಕ್ಯಾನ್ಸರ್ ಆಗಿರುತ್ತೆ, ಅಂಥವ್ರಿಗೆಲ್ಲ ಏನಾದ್ರು ತಿನ್ನೋಕ್ಕೆ ನುಂಗೋಕ್ಕೆ ತುಂಬ ಕಷ್ಟ. ಯಾಕೆಂದರೆ ಇಲ್ಲೆಲ್ಲ ಸರ್ಜರಿ ಮಾಡಿಬಿಟ್ಟಿರ್ತಾರೆ. ಸೊ ಅಂಥವ್ರನ್ನೆಲ್ಲ ತುಂಬ ನೋಡಿದ್ರೆ ಭಯ ಆಗ್ತಿರುತ್ತೆ. ಅಮ್ಮ ಸ್ಟಾರ್ಟಿಂಗು ಕಿಕ್ಬಾಯಿಗೆ ಹೋದಾಗ ಅಲ್ಲೂ ಒಂದ್ಸಲ ಹೋಗಿದ್ರು, ಹೇಳಿದ್ರು ಅಮ್ಮ ಅಲ್ಲಿ ಹೋದಾಗ ಎಂತೆಂಥ ಕ್ಯಾನ್ಸರ್ ಇರೋರು ಇದ್ದಾರೆ ಅಂದರೆ ತುಂಬ ಭಯ ಆಗುತ್ತೆ ನೋಡಿದ್ರೆ, ನಾನು ಸತ್ತೋಗ್ಬಿಡ್ತೀನೇನೋ ಅಂತ ಭಯ ಆಗುತ್ತೆ ಅಂತ ಹೇಳೋರು. ಸೊ ಏನೋ ದೇವ್ರ ದಯದಿಂದ ನಮ್ಮಮ್ಮಂಗೆ ಎಲ್ಲ ವಾಸಿಯಾಗಿ ಚೆನ್ನಾಗಿದ್ದಾರೆ, ಆರೋಗ್ಯವಾಗಿ ತುಂಬ ಚೆನ್ನಾಗಿದ್ದಾರೆ, ಮೊದಲು ಥರನೇ ಇದ್ದಾರೆ. ಆದರೆ ಪಾಪ ಬ್ರಷ್ ತೆಗ್ದಿರೋದ್ರಿಂದ ಕೆಲಸ ಮಾಡೋಕ್ಕಾಗಲ್ಲ, ಕೈ ಜಾಸ್ತಿ ನೋಡಿ ಹಿಂಗೆ ಮೇಲ್ಭಾಗಕ್ಕೆ ಹಿಂಗೆ ಎತ್ತಕ್ಕಾಗಲ್ಲ, ಒರಟು ಮಾಡೋಂಗಿಲ್ಲ, ಕೈನ ಎಳ್ದಾಡೋಂಗಿಲ್ಲ.
ಸೊ ಬಟ್ಟೆ ಸೆಳೆಯೋಕ್ಕಾಗಲ್ಲ, ಈ ಥರ ಒರಟು ಒರಟು ಕೆಲಸ ಎಲ್ಲ ಆಗಲ್ಲ. ಮುಂಚೆಲ್ಲ ಮಾಡೋರು, ಇವಾಗ ಬರೀ ಮನೆ ಕೆಲಸ ಸಣ್ಣ ಪುಟ್ಟ ಮಾಡಿಕೊಂಡು ಇದ್ದಾರೆ, ಚೆನ್ನಾಗಿದ್ದಾರೆ. ನೋಡ್ತಾ ಇರ್ತೀರಲ್ಲ ವೀಡಿಯೋಗಳಲ್ಲಿ ಅಮ್ಮನ್ನ ತೋರಿಸ್ತಾ ಇರ್ತೀನಿ. ಸೊ ಏನೋ ದೇವರ ಆಶೀರ್ವಾದದಿಂದ ಅಷ್ಟರ ಮಟ್ಟಿಗೆ ವಾಸಿಯಾಗಿ ಅಮ್ಮ ಚೆನ್ನಾಗಿದ್ದಾರೆ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು ಅಮ್ಮಂಗೆ ಹೇಗಾಯಿತು ಏನು ಅಂತ ನಾನು ನಿಮಗೆ ಈ ಮನೆ ಗೃಹ ಪ್ರವೇಶದಲ್ಲಿ ಅಮ್ಮಂಗೆ ಪಾಪ ಕೂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಎಲ್ಲ ನಾವೇ ಮ್ಯಾನೇಜ್ ಮಾಡಿಕೊಂಡು ನಮ್ಮಮ್ಮ ಬಂದರೆ ಸಾಕು, ಯಾಕೆಂದರೆ ತುಂಬ ಕಷ್ಟ ಬಿದ್ದು ಮನೆ ಕಟ್ಟಿದ್ದೀವಿ, ನಮ್ಮಮ್ಮ ಬಂದರೆ ಸಾಕು, ಎಲ್ಲಾರು ಒಂದು ಕಡೆ ಕೂತ್ಕೊಂಡ್ರೆ ಸಾಕು, ನಮಗೇನು ಮಾಡೋದೇ ಬೇಡ ಅನ್ನೋ ಸ್ಟೇಜಲ್ಲಿ ಇದ್ವಿ ಅವಾಗ. ಸೊ ಅಮ್ಮ ಬಂದಿದ್ದರು ಅವಾಗ, ಬಂದು ಒಂದು ಸುಮ್ಮನೆ ಕೂತ್ಕೊಳ್ಳೋರು ಅಷ್ಟೇ. ಏನೋ ದೇವ್ರ ದಯದಿಂದ ವಾಸಿ ಆಯಿತು ಅಂತಲೇ ಹೇಳ್ಬೋದು. ಸೊ ಒಬ್ಬೊಬ್ರಿಗಂತೂ ತುಂಬ ಕ್ರಿಟಿಕಲ್ ಸ್ಟೇಜಲ್ಲಿರುತ್ತೆ ಸ್ನೇಹಿತರೆ, ಅದು ಏನು ಹಣೆ ಬರಹ ಅನ್ಬೋದು. ಸೊ ಯಾಕೆ ಅಂತಂದರೆ ಕೆಲವೊಬ್ಬರಿಗೆ ಅದು ಕ್ಯಾನ್ಸರ್ ಗೆಡ್ಡೆಗಳೇನು ಅಂದರೆ ಪೇಯ್ನು ಬರಲ್ಲ, ಅದೇ ಮೇಯ್ನಾಗಿ ಗೊತ್ತಾಗಲ್ಲ. ಸೊ ಕೆಲವೊಬ್ಬರಿಗೆ ಚೆಕ್ ಮಾಡಿಸ್ತಿದ್ದಂಗೆ ಅವ್ರಿಗೆ ತರ್ಡ್ ಸ್ಟೇಜು ಸೆಕೆಂಡ್ ಸ್ಟೇಜು ಎಲ್ಲ ಮೀರಿಬಿಟ್ಟಿರುತ್ತೆ, ಕಷ್ಟ ಆಗುತ್ತೆ ಆ ಟೈಮಲ್ಲಿ ಉಳಿಸ್ಕೊಳ್ಳೋದು. ಸೊ ಈ ಕಾಯಿಲೆ ಅದು ಎಂತಕ್ಕೆ ಬರ್ತಿದೆಯೋ, ಯಾವುದರಿಂದ ಬರ್ತಿದೆಯೋ, ಅಥವಾ ಆಗಿನ ಲೈಫ್ ಸ್ಟೈಲೇ ಆ ಥರ ಇದೆಯೋ ಏನೋ ಖಂಡಿತ ಗೊತ್ತಾಗಲ್ಲ. ಸೊ ಏನೇ ಬಂದ್ರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ತಕ್ಷಣ ಫ್ಯಾಮಿಲಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅಥವಾ ಲೇಡಿ ಡಾಕ್ಟ್ರಿಗೆ ತೋರಿಸ್ಕೊಳ್ಳಿ. ಯಾವುದೇ ಏನೇ ಗಡ್ಡೆ ಆದರೂ ಕೂಡ ಚೆಕ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಯಾಕೆಂದರೆ ಇವಾಗೆಲ್ಲ ವ್ಯಾಕ್ಸಿನ್ ಬಂದಿದೆ ಹೆಣ್ಮಕ್ಳಿಗಾದರೆ. ಸೊ ಹೆಣ್ಮಕ್ಳಿದ್ರೆ ಖಂಡಿತ ವ್ಯಾಕ್ಸಿನ್ನ ಹಾಕಿಸಿ. ಸೊ ಅದುಗಳಲ್ಲಿ ಕೇಳಿದ್ರೆ ಹಾಕ್ಕೊಡ್ತಾರೆ, ತರಿಸಿ ಹಾಕ್ಕೊಡ್ತಾರೆ, ಸ್ಟಾಕ್ ಮಾಡಿರೋದಿಲ್ಲ, ನೀವು ಕೇಳಿದ್ರೆ ತರಿಸಿ ಹಾಕ್ಕೊಡ್ತಾರೆ. ಸೊ ಇದು ನನಗೆ ಗೊತ್ತಿರೋದನ್ನು ಹೇಳಿದೆ, ಯಾಕೆ ಅಂತಂದರೆ ಅವ್ರ ವೀಡಿಯೋನ ನೋಡಿ ನನಗೂ ತುಂಬ ಬೇಜಾರಾಗಿತ್ತು. ನನಗೆ ಗೊತ್ತಿರೋದನ್ನು ನನ್ನ ವ್ಯೂವರ್ಸಿಗೆ ತಿಳಿಸ್ಕೊಡೋದ್ರಲ್ಲಿ ತಪ್ಪೇನಿಲ್ಲ ಅನ್ನಿಸ್ತು. ಹಾಗಾಗಿ ಕ್ಯಾನ್ಸರ್ ಬಗ್ಗೆ ನನಗೆ ಗೊತ್ತಿರೋದನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಇನ್ನೇನಿಲ್ಲ, ಸುಜಿತ್ಗೆ ಮನೆಯವ್ರು ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಅವ್ನು ಬರೋ ಅಷ್ಟರಲ್ಲಿ ಸ್ವಲ್ಪ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಸೊ ಆಮೇಲೆ ಸಿಗ್ತೀನಿ. ಪ್ರತಿದಿನ ಇದನ್ನೇ ತೋರಿಸಿದ್ರೆ ಬೋರ್ ಆಗುತ್ತಲ್ವ ಸ್ನೇಹಿತರೆ, ಹಾಗಾಗಿ
ಸ್ನೇಹಿತರೆ, ಇವತ್ತು ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನು ಅಂತಂದರೆ, ಇದರ ಇವತ್ತಿನ ಒಂದು ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ. ಸೊ ವಿಡಿಯೋ ಬಂದು ತುಂಬ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಕಂಟಿನ್ಯೂ ಬ್ಲಾಗ್ನ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ವಿಡಿಯೋನ ಹೀಗೆ ನೋಡ್ತಾ ಇರಿ. ಇವಾಗ ಯಾವುದು ಒಂದು ರೆಸಿಪಿ ಅಂತ ಅಂದರೆ ಮೂಲಂಗಿ ಮೊಸರು ಸಾಂಬಾರು ಅಂತ. ಸೊ ಏನು ಸಾಂಬಾರಿಗಿಲ್ಲ ಅಥವಾ ದಿಢೀರಂತ ಏನಾದರೂ ಮಾಡ್ಕೊಬೇಕು ಒನ್ ಟೈಮ್ಗೆ ಅಂತ ಅಂದಾಗ ಸೊ ಮೂಲಂಗಿ ಮೊಸರು ಸಾಂಬಾರನ್ನ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಅದರಲ್ಲೂ ಈ ಬೇಸಿಗೆಗಂತೂ ಬಿಸಿಲಿಗಂತೂ ತುಂಬ ತಂಪಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ಸೊ ಎರಡು ಮೂಲಂಗಿ ತೊಗೊಂಡಿದ್ದೀನಿ, ಅಥವಾ ಒಂದು ಮೂಲಂಗಿ ಆದರೂ ಸಾಕಾಗತ್ತೆ. ಇವಾಗ ಅದನ್ನು ಸಿಪ್ಪೆ ತೆಗೆದು ವಾಶ್ ಮಾಡಿ ನೀಟಾಗಿ ಒಂದು ಸಲ ತುರ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಸಣ್ಣದಾಗಿ ತುರ್ಕೊಳ್ಳಿ. ಇದರಲ್ಲಿರೋ ಅಂತಹ ಜ್ಯೂಸನ್ನ ಏನು ತೆಗೆಯುವಂಥ ಅವಶ್ಯಕತೆ ಇಲ್ಲ, ಜ್ಯೂಸ್ ಹಾಗೇ ಇರಲಿ. ಸೊ ಇವಾಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಇದಕ್ಕೆ ಕೆಲವೊಂದು ಪದಾರ್ಥಗಳನ್ನ ಹಾಕಬೇಕಾಗತ್ತೆ. ಜೀರಿಗೆ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಜೊತೆಗೆ ಸ್ವಲ್ಪ ಶುಂಠಿ, ಇಷ್ಟನ್ನು ಸೇರಿಸಿ, ಸೊ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಇವೆಲ್ಲ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ದಿರ ಸುಮ್ಮನೆ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ತುಂಬ ಕಡಿಮೆ ಸಾಮಗ್ರಿಗಳು, ದಿಢೀರಂತ ಏನಾದರೂ ಸಾಂಬಾರಿಗೆ ಏನೂ ಇಲ್ಲ ಅಂದಾಗ ಮಾಡ್ಕೋಬೇಕು, ಏನಾದರೂ ಬೇರೆ ಥರ ಹೊಸದಾಗಿ ಅಂತ ಅಂದಾಗ ಇದನ್ನು ಬೇಕಿದ್ದರೆ ನೀವು ಟ್ರೈ ಮಾಡ್ಬೋದು. ಸೊ ಒಂದು ಮೂಲಂಗಿ ಇದ್ದರೆ ಸಾಕಾಗತ್ತೆ. ನೋಡಿ, ಇಷ್ಟನ್ನು ಹಾಕ್ಕೊಂಡು ಈ ಥರ ತರ್ತರಿಯಾಗಿ ಪೇಸ್ಟ್ನ ಮಾಡ್ಕೊಂಬಿಡಿ. ಇದನ್ನು ಒಂದು ಕಡೆ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಒಂದು ಕಡಾಯಿನ ಇಟ್ಕೊಳ್ಳಿ ಅಥವಾ ಬಾಣಲೆನ ಇಟ್ಕೊಳ್ಳಿ. ಇದಕ್ಕೆ ಎಣ್ಣೆಗಿಂತ ತುಪ್ಪ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಏನು ಮೂಲಂಗಿ ಸ್ಮೆಲ್ ಏನು ಬರೋದಿಲ್ಲ. ಸ್ವಲ್ಪ ಡ್ರೈ ಆಗೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಮೂಲಂಗಿ ಸ್ಮೆಲ್ಲೆಲ್ಲ ನಾವು ಒಗ್ಗರಣೆಯಲ್ಲೇ ಹೊರ್ಟೋಗಿರುತ್ತೆ. ಸೊ ಒಂದು ಎರಡು ಮೂರು ಸ್ಪೂನು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ಚಿಟಪಟ ಅಂತ ಸಿಡಿಯೋವರೆಗೂ ಫ್ರೈ ಮಾಡ್ಕೊಬೇಕಾಗತ್ತೆ. ಇದು ಬಿಸಿಲಿಗೆ ತುಂಬ ತಂಪು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಒಂದೇ ಥರ ತಿಂದು ಬೇಜಾರಾಗಿರೋರು ಖಂಡಿತ ಒಂದು ಸಲ ಟ್ರೈ ಮಾಡಿ. ಇವಾಗ ಸ್ವಲ್ಪ ಕರಿಬೇವನ್ನ ಹಾಕೋತಾ ಇದ್ದೀನಿ. ಕರಿಬೇವು ಕೂಡ ಫ್ರೈ ಆಗಿ ಇದಕ್ಕೆ ಒಂದೆರಡು ಒಣಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಸ್ಪೂನ್ ಒಂದು ಅಷ್ಟು ಉದ್ದಿನ ಬೇಳೆನ ಸೇರಿಸ್ಕೊಳ್ಳೋಣ, ಏಕೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ಪೂನ್ ಉದ್ದಿನ ಬೇಳೆನ ಹಾಕಿ ಅದನ್ನು ಕೂಡ ಸಣ್ಣ ಉರಿನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸಾಂಬಾರು ಈರುಳ್ಳಿ ಸಿಕ್ಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಆರಾಮಾಗಿ ಈ ದಪ್ಪ ಈರುಳ್ಳಿನೇ ಸ್ವಲ್ಪ ದಪ್ಪ ದಪ್ಪಗೆ ಕಟ್ ಮಾಡಿಕೊಂಡು ಹಾಕೋಬೋದು. ನೋಡಿ, ಈ ಥರ ಇದು ಕೂಡ ಫ್ರೈ ಮಾಡ್ಕೊಳ್ಳಿ. ಇದಾದ ನಂತರ ನಾವು ತರ್ತರಿಯಾಗಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ಸೊ ಜಜ್ಮೂಲಂಗಿ ಕೂಡ ಮಾಡ್ತೀವಿ, ಅದು ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೆಲ್ಲ ಸೂಪರಾಗಿರುತ್ತೆ. ಸೊ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟು ಒಂದು ವೀಡಿಯೋಗಳಲ್ಲಿ ತೋರಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇವಾಗ ತರ್ತರಿಯಾಗಿ ರುಬ್ಬಿರುವಂತಹ ಏನು ಮಸಾಲನ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಾದ ನಂತರ ಇದಕ್ಕೆ ತುರಿದಿಟ್ಕೊಂಡಿರುವಂತಹ ಏನು ಮೂಲಂಗಿ ಇದೆ ನೋಡಿ, ನೀರು ಸಮೇತ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನೀರು ಸಮೇತ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಸೊ ಇದು ಜ್ಯೂಸಸ್ ಏನು ತೆಗೆಯೋದು ಬೇಡ. ನೋಡಿ, ಇವಾಗ ಸಣ್ಣದಾಗಿ ತುರಿದಿದ್ರೆ ತುಂಬ ಚೆನ್ನಾಗಿ ಮೊಸರು ಜೊತೆ ಹೊಂದ್ಕೊಳ್ಳುತ್ತೆ. ಇವಾಗ ಇದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಕಡಿಮೆ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ, ಏಕೆಂದರೆ ಮೂಲಂಗಿ ಸುಮಾರು ಜನ ಸ್ಮೆಲ್ ಅಂತ ತಿನ್ನೋದೇ ಇಲ್ಲ, ಸ್ಮೆಲ್ ಬರ್ತಾ ಇರುತ್ತೆ. ಮೂಲಂಗಿ ಸ್ಮೆಲ್ಲು ಕೆಲವ್ರಿಗೆ ಇಷ್ಟನೇ ಆಗೋದಿಲ್ಲ. ಸೊ ಈ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ಥರ ಎಲ್ಲ ನೀಟಾಗಿ ಫ್ರೈ ಮಾಡಿ. ಈ ಮೂಲಂಗಿಲಿರುವಂಥ ನೀರೆಲ್ಲವೂ ಕೂಡ ಡ್ರೈ ಆಗಬೇಕು. ಸೊ ನೀರು ಬಿಟ್ಟರೆ ಅಷ್ಟು ಚೆನ್ನಾಗಿರೋದಿಲ್ಲ. ಮೂಲಂಗಿ ನೀರೆಲ್ಲ ಡ್ರೈ ಆಗೋವರೆಗೂ ಹುರಿಬೇಕು. ಯಾಕೆಂದರೆ ಮೂಲಂಗಿ ಸ್ಮೆಲ್ಲು ಇಷ್ಟ ಆಗಲ್ಲ ಅಂತೀರಿ ನೋಡಿ, ಅಂಥವ್ರು ನೀಟಾಗಿ ಒಂದು ಸಲ ಫ್ರೈ ಮಾಡ್ಕೊಳ್ಳಿ. ಅಂದರೆ ಅದರಲ್ಲಿ ಜ್ಯೂಸ್ ಇರುತ್ತಲ್ವ, ಅದೆಲ್ಲವೂ ಕೂಡ ನೀಟಾಗಿ ಫ್ರೈ ಆದಮೇಲೆ ಒಂದು ಸಲ ಲಿಡ್ನ ಕ್ಲೋಸ್ ಮಾಡಿ ಆಫ್ ಮಾಡಿಬಿಟ್ರೆ ಅದು ಸ್ವಲ್ಪ ತಣ್ಣಗಾಗಬೇಕು. ಬಿಸಿದಕ್ಕೇ ನಾವು ಮೊಸರು ಸೇರ್ಸೋದಕ್ಕೆ ಬರೋಲ್ಲ. ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಅಥವಾ ನಿಮಗೆ ಮೊಸರು ಹಾಕಿದ ಮೇಲೆ ಕೂಡ ಉಪ್ಪನ್ನು ಸೇರಿಸ್ಕೋಬೋದು. ಅಂದರೆ ಸ್ನೇಹಿತರೆ, ಇದು ಬಿಸಿ ಬಿಸಿ ಅನ್ನಕ್ಕೆ ಮಾಡಿದ ತಕ್ಷಣ ನೀವು ಬಳಸ್ಕೋಬೇಕು. ಸಂಜೆವರೆಗೂ ಎಲ್ಲ ಇಟ್ಟರೆ ಅಷ್ಟೊಂದು ರುಚಿಯಾಗಿರೋದಿಲ್ಲ. ಸೊ ಮಾಡಿದ ತಕ್ಷಣ ಯೂಸ್ ಮಾಡ್ಕೊಂಬಿಡಿ, ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ, ನಾನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ, ಒಂದು ಸ್ವಲ್ಪ ತಣ್ಣಗಾಗಿದೆ, ಇನ್ನೊಂದು ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಟಿದ್ವಿ. ಸ್ವಲ್ಪ ಬಿಸಿ ಇದೆ, ಒಂದು ಸ್ವಲ್ಪ ತುಂಬಾ ತಣ್ಣಗಾಗಬಾರ್ದು, ತುಂಬ ಕೂಡ ಬಿಸಿ ಇರಬಾರ್ದು, ಒಂದು ಸ್ವಲ್ಪ ಬೆಚ್ಚಗಿರಬೇಕು ನೋಡಿ ಈ ಥರ. ಇದಕ್ಕೆ ನೀವು ಮೊಸರನ್ನ ಸೇರಿಸ್ಕೊಳ್ಳಿ. ನಿಮಗೆ ಮೊಸರು ಸಾಂಬಾರು ಏನಾದರೂ ತುಂಬ ಗಟ್ಟಿಗೆ ಬೇಕು ಅಂದರೆ ಗಟ್ಟಿ ಮೊಸರು ಹಾಕ್ಕೊಳ್ಳಿ, ಇಲ್ಲ ತೆಳುಗೆ ಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಗಟ್ಟಿ ಮಜ್ಜಿಗೆ ಬರುತ್ತೆ ನೋಡಿ, ಮಜ್ಜಿಗೆ ಕೂಡ ಸೇರಿಸ್ಕೋಬೋದು, ತೊಂದರೆ ಇಲ್ಲ, ಸಾಂಬಾರು ಥರ ಆಗುತ್ತೆ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ, ರಾಯಸ ಥರ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪೆಲ್ಲ ನೋಡಿಕೊಂಡು ಟೇಸ್ಟ್ ಮಾಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನು ಇವಾಗ ಇದನ್ನು ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಇದು ಅನ್ನಕ್ಕೆ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್, ಮುದ್ದೆಗೆಲ್ಲ ಅಷ್ಟೊಂದು ಅಡ್ಜಸ್ಟ್ ಆಗಲ್ಲ. ಸೊ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತಾ ಇತ್ತು. ಇವಾಗ ನಾನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅನ್ನದ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಮತ್ತು ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.